ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು ಫೈನಲಿ ಇಲ್ಲಿ ತಾಂಡವ್ನ ಎಳೆದು ಕರ್ಕೊಂಡು ಬಂದು ಮರ್ಯಾದೆಗೆ ಗ್ರಹಚಾರ ಬಿಡಿಸ್ತಿರೋ ಪೂಜಾ ಈ ಕಡೆ ಏನು ಬಾಬಾ ಮದುವೆ ಆಗೋಕೆ ಹೊರಟಿದ್ದೀರಾ ಅಂತ ಕೇಳ್ತಿದ್ರ. ಈ ಕಡೆ ಶ್ರೇಷ್ಠ ಬಂದಿದ್ದೆ. ಹೌದು, ಏನು ಮಾಡ್ಕೋತೀಯ, ಇವಳಿಗೆ ಹತ್ರಕೊಂಡು ಸುಮ್ಮನಿದ್ಯಾ ತಾಂಡವ್ ಅಂತಿದ್ರ. ಸುಮ್ಮನಿರು ಶ್ರೇಷ್ಠ ಅಂದಾಗ ಯಾಕೆ ಸುಮ್ಮನೆ ಇರಬೇಕು? ಹೌದು ಕಣ, ನಾವಿಬ್ಬರು ಮದುವೆ ಆಗ್ತಿದ್ವಿ, ಏನು ಮಾಡ್ಕೋತೀಯ ಅಂತಿದ್ರೆ. ಏನು ಮಾಡ್ಕೋತೀನ, ಏನು ಮಾಡಬೇಕು ಅದನ್ನೇ ಮಾಡ್ತೀನಿ. ನೀವಿಬ್ಬರು ಏನಾದರೂ ಮದುವೆ ಆಗ್ತೀನಿ ಅಂದರೆ ಮರ್ಯಾದೆ ಮರ್ಯಾದೆ ಅಂತ ಹಂಚ್ತೀರ ಅಲ್ವಾ ಬಾವ? ನೋಡಿ, ಆ ಮರ್ಯಾದೆನ ಹೇಗೆ ಹರಾಜಾಗ್ತೀನಿ ಅಂತ. ನೀವು ಎಂಥ ಮರ್ಯಾದೆ ಪುರುಷೋತ್ತಮ ಅನ್ನೋದನ್ನ ಜಗಜ್ಜಾಹಿರ್ ಮಾಡ್ತೀನಿ ಅಂತಂದರೆ ಏನು ಹೆದರಿಸ್ತಿದ್ಯಾ, ಏನು ಮಾಡ್ಕೋತೀಯ, ನನಗೆ ಏನು ಹೇಳ್ತಿರೋದು ನೀನು ಅಂತ ಹೇಳ್ತಿದ್ರೆ ಏನು ಮಾಡ್ಕೋತೀನ, ಹೋಗಿ ಪೊಲೀಸ್ ಸ್ಟೇಷನಲ್ಲಿ ನಿಮ್ಮಂಥ ಮರ್ಯಾದೆ ಪುರುಷೋತ್ತಮರಿಗೆ ಗ್ರಹಚಾರ ಬಿಡಿಸೋಕೆ ಆರತಿ ಎತ್ತೋಕೆ ಅಂತಾನೆ ಪೊಲೀಸ್ ಅವರಿದ್ದಾರೆ. ಅವ್ರ ಹತ್ರ ಹೋಗಿ ಇಟ್ಕೊಂಡು ಕಟ್ಕೊಂಡವಳನ್ನ ಇಟ್ಕೊಂಡು ಕೂಡ ಇಟ್ಕೊಂಡವಳಿಗೆ ಮದುವೆ ಆಗೋಕೆ ಹೋಗ್ತಿದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೇನೆ. ಅವರೇ ಆಮೇಲೆ ನಿಮ್ಗೆ ಏನು ಪಾಠ ಕಲಿಸ್ಬೇಕು ಕಲಿಸ್ತಾರೆ ಅಂತ ಹೇಳ್ತಿದ್ರೆ, ಆಗಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂತ ನನ್ನೇ ಬೆದರಿಸ್ತಿದ್ಯಾ ಅಂತ ಹೇಳ್ತಿದ್ರೆ, ಬೆದರಿಸ್ತಿರೋದಲ್ಲ, ನಿಜಾನೇ ಹೇಳ್ತಿರೋದು. ನೀವು ಇವತ್ತು ಸರಿ ಹೋಗ್ತೀರಾ ನಾಳೆ ಸರಿ ಹೋಗ್ತೀರಾ ಅಂತ ಅಂದ್ಕೊಂಡಿದ್ದೆ, ಆದರೆ ನಿಮ್ಮನ್ನು ನೋಡ್ತಿದ್ರೆ ನೀವು ಸರಿ ಕಾಣಿಸ್ತಿಲ್ಲ. ನಾನು ಕೂಡ ನೋಡಿ ಸಾಕಾಗಿದೆ, ನನ್ನ ಅಕ್ಕನ ಜೀವನ ಆಲ್ರೆಡಿ ಹಾಳಾಗಿದೆ, ಕಣ್ಣೀರಿನ ಧಾರೆನೇ ಹರಿಸ್ತಿದ್ದಾಳೆ. ಅಂಥದ್ರಲ್ಲಿ ಮತ್ತೆ ಅವಳ ಬದುಕನ್ನು ಹಾಳು ಮಾಡೋದಕ್ಕೆ ನಾನಂತೂ ಇಷ್ಟಪಡೋದಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ಅವಳ ಬದುಕು ಹಾಳಾಗಿ ಕೂಡ್ತು ಅಂತ ಹೇಳ್ತಿದ್ದಾರೆ. ಏನು ಹೆದರಿಸ್ತಿದ್ಯಾ ನೀನು ಅಂತ ಶ್ರೇಷ್ಠ ಕೇಳ್ತಿದ್ರೆ, ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ ನಿಮ್ಮಿಬ್ರಿಗೂ ಕೂಡ? ಏನು ಬಾಬಾ, 16 ವರ್ಷದ ಮಗಳಿದ್ದಾಳೆ, 16 ವರ್ಷದ ಮಗಳಿಟ್ಕೊಂಡು ಕೂಡ ಮದುವೆ ಆಗ್ತೀನಿ ಅಂತ ಹೇಳಿ ಹೋಗ್ತಿದ್ರಲ್ವ, ಏನು ಹೇಳಬೇಕು ನಿಮಗೆ? ಅದೇ ರೀತಿ ನೀನು ಇಡೀ ಜಗತ್ತಲ್ಲಿ ಯಾವ ಗಂಡಸೂ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಇಡೀ ಮದುವೆ ಆಗಿರೋನ್ ಹಿಂದೆ ಬಿದ್ದಿದ್ಯಲ್ಲ, ನಿನಗೆ ಏನು ಹೇಳಬೇಕು, ಮರ್ಯಾದೆ ಇಲ್ವಾ ನಿನಗೆ ಅಂತ ಹೇಳಿ ಶ್ರೇಷ್ಠನೂ ಕೂಡ ಗ್ರಹಚಾರ ಬಿಡಿಸ್ತಾಳೆ. 3 ದಿನ ಟೈಮ್ ಕೊಡ್ತೀನಿ, ಆ 3 ದಿನದ ಒಳಗಡೆ ನೀವು ಈ ಮದುವೆನೆಲ್ಲ ನಿಲ್ಲಿಸಬೇಕು, ಇಲ್ಲ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದೆ ಅಂತ ಹೇಳ್ತಿದ್ದಾಳೆ. ನಿಮ್ಮ ಖತರ್ನಾಕ್ ಬುದ್ಧಿನ ಏನು ತೋರಿಸೋ ಹಾಗಿಲ್ಲ ಅಂತ ಹೇಳ್ತಿದ್ದಾರೆ. ಕೆಪ್ಪಾಳಕ್ಕೆ ಬಾರಿಸ್ತೀನಿ ಅಂದರೆ ನಾನೇನು ಕಣ್ಣು ಮುಚ್ಕೊಂಡು ಕೂತಿರ್ತೇನೆ ಅಂತ ಹೇಳಿ ಆವಾಜ ಹಾಕ್ತಿದ್ದಾಳೆ. ಇನ್ನು ನಿಮ್ಮ ಆಟ ನಡೆಯೋದಿಲ್ಲ ಅನ್ನೋ ಎಚ್ಚರಿಕೆಯ ಕರೆ ಗಂಟೆನ ಕೊಡೋದ್ರ ಮುಖಾಂತರ ಪೂಜಾ ಅಲ್ಲಿಂದ ಹೊರಟ್ರೆ ಏನು ತಾಂಡವ್, ಅವಳು ಅಷ್ಟು ಮಾತಾಡಿ ಹೋಗ್ತಿದ್ರು ಕೂಡ ಮೌನವಾಗಿ ನಿಂತ್ಕೊಂಡಿದ್ಯಲ್ಲ, ಏನು ಹೇಳಬೇಕು ನಿನಗೆ, ಅವಳನ್ನ ಸುಮ್ಮನಿರಿಸಬಾರ್ದ ಅಂತಿದ್ರೆ ತಾಂಡವ್ ಮೌನವಾಗಿದ್ದಾನೆ. ತಕ್ಷಣ ಈ ಕಡೆ ಹುಡ್ಕೊಂಡು ಬಂದರೆ ಅಷ್ಟರಲ್ಲಿ ಪೂಜಾ ಹೋಗೇ ಬಿಡ್ತಾಳೆ. ತಾಂಡವ್ ಬಂದಿದ್ದೆ, ಏನು ಮಾಡ್ತಿದ್ಯಾ ಶ್ರೇಷ್ಠ ಅಂದಾಗ ಏನು ಮಾಡಬೇಕಿತ್ತು, ನೀನು ಸುಮ್ಮನಿದ್ದೆ ಅಂತ ನಾನು ಕೂಡ ಸುಮ್ಮನೆ ಇರಬೇಕಿತ್ತ ಅಂತ ಹೇಳ್ತಿದ್ದಾಳೆ. ಏನೋ ಬಂದು ಮಾತಾಡಿ ಹೋಗ್ತಿದ್ಲು, ಸೈಲೆಂಟಾಗಿ ಏನೋ ಸಮಾಧಾನ ಮಾಡಿ ಕಳಿಸಿದ್ರೆ ಆಗ್ತಿತ್ತು. ಅವಳು ಹೇಳು ಅಂತ ಅವಳನ್ನ ಈ ರೀತಿ ಪ್ರೊವೋಕ್ ಮಾಡ್ತಾರ ಅಂದಾಗ ನಾನು ಇನ್ನು ಮುಂದೆ ಸಹಿಸಿ ಸಹಿಸಿ ಸಾಕಾಗಿದೆ, ಇನ್ನು ಮುಂದೆ ಸಹಿಸೋಕ್ಕಾಗೋದಿಲ್ಲ. ಎಷ್ಟು ಅಂತ ಕಾಟ ಕೊಡ್ತೀರಾ ನೀನು, ನಿನ್ನ ಫ್ಯಾಮಿಲಿ ಎಲ್ಲ ಕೂಡ. ನೀನು ಹೊಡೆದಿದ್ಯಾ, ನಿಮ್ಮಮ್ಮ ಹೊಡೆದಿದ್ದಾರೆ, ಭಾಗ್ಯ ಹೊಡೆದಿದ್ದಾರೆ, ನಿನ್ನ ಮಕ್ಕಳು ನನ್ನ ಮೇಲೆ ಸವಾರಿ ಮಾಡಿದ್ದಾರೆ ಶ್ರೇಷ್ಠ ಈ ಶ್ರೇಷ್ಠ ಅಂದರೆ ಏನಂತ ಅಂದ್ಕೊಂಡಿದ್ರೆ ನೀವು ಮಾಡಿದ್ದೆಲ್ಲ ನೋಡಿಕೊಂಡು ಕೇಳ್ಕೊಂಡು ಸುಮ್ಮನೆ ಇರೋಳಲ್ಲ. ಇನ್ನು ನಾನು ಏನು ಅಂತ ತೋರಿಸ್ತೀನಿ. ಜೊತೆಗೆ ಈ ಪೂಜಾ ಬೇರೆ, ಈ ಪೂಜಾ ಥರ್ಡ್ ಕ್ಲಾಸ್ ಪೂಜಾ ಬೇರೆ ನನಗೆ ಅವಾಜ್ ಹಾಕಿ ಹೋಗ್ತಾಳೆ. ಎಲ್ಲನ್ನೂ ಕೇಳ್ಕೊಂಡಿರೋಕೆ ನನ್ನ ನಡವಳಿಕೆ ಬಗ್ಗೆ ಮಾತಾಡ್ತಿದ್ರೆ ಸುಮ್ಮನೆ ಇರೋಕ್ಕಾಗುತ್ತಾ ಕೇಳಿಸ್ಕೊಂಡು? ನನಗೂ ಸೆಲ್ಫ್ ರೆಸ್ಪೆಕ್ಟ್ ಇದೆ. ನೀವು ಆಡೋದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ. ನಾನು ಯಾವುದನ್ನು ಕೂಡ ಮರ್ತಿಲ್ಲ ತಾಂಡವ್, ಎಲ್ಲದನ್ನು ಕೂಡ ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಆ ರೀತಿ ಮಾಡೇ ಮಾಡ್ತೀನಿ. ಇವತ್ತು ನಾನು ಯಾರೂ ಕೂಡ ತಡೆಯೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದೆ. ಈ ಕಡೆ ಕಾರಲ್ಲಿ ಹೊರಟು ಬರ್ತಿದ್ರೆ ಅಷ್ಟರಲ್ಲಿ ಈ ಕಡೆ ತಾಂಡವ್ ಕೊಲೀಗ್ಸ್ ಬರ್ತಾರೆ. ಏನು ಸರ್, ಯಾರು ಆ ಹುಡುಗಿ, ಯಾಕೆ ಅಂದಾಗ ಯಾರೋ ಗೊತ್ತಿಲ್ಲದೆ ಇರೋರು ಅಂತಾರೆ. ಯಾವಾಗಲೂ ನಿಮಗೆ ಅವಾರ್ಡ್ ಬರುತ್ತೆ ಅಂತ ಗೊತ್ತಿತ್ತು ಸರ್, ಅಂದಮೇಲೆ ಪಾರ್ಟಿ ಕೊಡಬೇಕಲ್ವ, ಎಲ್ಲಿ ಅಂದಾಗ ಏನೂ ಹೇಳ್ದೆ ಕೇಳದೆ ಹೊರಟ್ಬಿಟ್ರೆ ಇಂಥವ್ನಿಗೆ ಅವಾರ್ಡ್ ಬೇರೆ ಕೇಳು. ಈ ಮನುಷ್ಯನ್ ನೋಡಿದ್ರೆ ಕೆಲಸನೇ ಮಾಡಬೇಕು ಅನ್ಸಲ್ಲ, ಈ ಮನುಷ್ಯನಿಗೆ ಬೇರೆ ಅವಾರ್ಡ್ ಕೊಡ್ತಾರೆ ಅಂತ ಹೇಳಿ ಆಡ್ಕೋತಾರೆ. ನಂತರ ಈ ಕಡೆ ಭಾಗ್ಯ ಕೆಲಸ ಹೊಡ್ಕೊಂಡು ಒಂದು ಹೋಟೆಲ್ಗೆ ಹೋಗ್ತಾಳೆ. ಬಟ್ ಆ ಹೋಟೆಲ್ ಅವ್ರ ಹತ್ರ ಹೇಳೋಕ್ಕೂ ಕಷ್ಟ ಆಗುತ್ತೆ, because ಒಂದಾದ್ಮೇಲೆ ಒಬ್ರಿಗೆ ಬೈತಾನೆ ಇರ್ತಾರೆ ಓನರ್, ಕೆಲಸ ಮಾಡೋರಿಗೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ. ಹಾಗಾಗಿ ಇಲ್ಲಿ ಕೇಳೋಕ್ಕೂ ಕಷ್ಟ ಆಗಿ ಹೊರಗಡೆ ಬಂದ್ಬಿಡ್ತಾಳೆ ಭಾಗ್ಯ. ಬಟ್ ಬಂದಿದ್ದೆ ಈ ರೀತಿ ನಾನೇ ಹೆದರ್ಕೊಂಡ್ರೆ ನನ್ನ ಸಂಸಾರ ಸಾಕೋದು ಯಾಕೆ, ಅವರು ನನ್ನೂ ಅದೇ ರೀತಿ ಬೈದ್ಬಿಟ್ರೆ ಕೆಲಸ ನಿಧಾನ ಆಯಿತು ಅಂತ ಏನು ಮಾಡೋದು ಅಂತ ಹೆದರ್ಕೋತಿದ್ದಾಳೆ. ಆದರೆ ತಾಂಡವ್ ಮಾತುಗಳು ಮತ್ತೆ ಅವಳಿಗೆ ಕಾಡುತ್ತೆ. ನೀನು ಭಾಗ್ಯ ಇನ್ನು ಮುಂದೆ EMI ಕಟ್ಟಬೇಕಾಗುತ್ತೆ, ಮನೇನ ನೋಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ನಿನ್ನ ಪರ ಯಾರು ಬಂದಿದ್ದಾರೋ ಅವ್ರನ್ನ ಕಟ್ಕೊಂಡು ಮನೆಯಿಂದ ಹೋಗ್ತಾ ಇರಬೇಕು ಅನ್ನೋ ಮಾತುಗಳು ಮತ್ತೆ ಗುನ್ಗುನ್ಸುತ್ತೆ ಭಾಗ್ಯಗೆ. ಹಾಗಾಗಿ ಇಲ್ಲ, ಏನಾದರೂ ಮಾಡಬೇಕು, ಆದಷ್ಟು ಬೇಗ ಕೆಲಸ ಶುರು ಮಾಡಬೇಕು, ಸಂಬಳ ತಗೋಬೇಕು, ನನ್ನವ್ರು ಹೊಟ್ಟೆ ತುಂಬಿಸ್ಬೇಕು, ಅದಕ್ಕೋಸ್ಕರ ನಾನು ಏನು ಆದರೂ ಫೇಸ್ ಮಾಡ್ತೀನಿ, ಧೈರ್ಯವಾಗಿ ಎದುರಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಮತ್ತೆ ಬಂದು ಬರ್ತಾರೆ. ಏನಾಯಿತು, ಆಗಲೂ ಕೂಡ ಬಂದಿದ್ರಿ, ಏನು ವಿಷಯ ಏನು ಅಂತ ಕೇಳ್ತಿದ್ದಾರೆ. ಅದು ಕಷ್ಟ ಆಯಿತು ಅಂದಾಗ ಚಂದ ಆಯಿತು ಬಂದಿದ್ರ, ಯಾವ ಗಣಪತಿ ಸೀಸನ್ ಇದೆ ಅಂತ ತೊಗೊಳ್ಳಿ, ಎಲ್ಲ ದುಡ್ದಿದ್ದನ್ನೆಲ್ಲ ಕೊಡೋಕ್ಕಾಗೋಲ್ಲ, ಮೊದಲು ಇಲ್ಲಿಂದ ಹೊರಡ್ರಿ ಅಂದಾಗ ಅದಲ್ಲ ಸರ್ ಬೇರೆ ಏನೋ ಇದೆ ಅಂದಾಗ ಏನು ಹಸ್ವಾಗ್ತಿದೆ, ದುಡ್ಡಿಲ್ದೆ ಊಟ ಕೊಡಬೇಕಾ, ಇತ್ತೀಚೆಗೆ ಒಳ್ಳೆ ಬಟ್ಟೆ ಹಾಕೊಂಡು ಬಂದು ಊಟ ಕೇಳೋರು ಜನ ಜಾಸ್ತಿ ಆಗ್ಬಿಡ್ದೆ, ನೀವು ಹೇಳಿದ್ರಿ ಅಂತ ಎಲ್ಲ ಊಟ ಕೊಡೋಕ್ಕಾಗಲ್ಲ, ಹೋಗ್ರಿ ಮೊದಲು ಇಲ್ಲಿಂದ ಅಂದಾಗ ಅದಕ್ಕಲ್ಲ ಸರ್ ನನಗೆ ಕೆಲಸ ಬೇಕಿತ್ತು, ನಾನು ತುಂಬ ಕಷ್ಟದಲ್ಲಿದ್ದೀನಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಎಲ್ಲರೂ ಕೂಡ ಹೇಳ್ತಾರೆ, ಅಡುಗೆ ಕೆಲಸ ಇದ್ದರೆ ಕೊಡಿ ಅಂದಾಗ ನಮ್ಮ ಹತ್ರನೇ ತುಂಬ ಜನ ಇದ್ದಾರೆ, ಅವ್ರಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ, ನಿಮಗೂ ಕೂಡ ಕೆಲಸ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಅವ್ರನ್ನ ಕಳಿಸ್ತಾರೆ. ಫೈನಲಿ ಭಾಗ್ಯ ಎಷ್ಟೇ ಹುಡ್ಕಿದ್ರು ಕೂಡ ಸೋಲನ್ನೇ ಕಾಣಬೇಕಾಗಿದೆ. ಆದರೆ ಖಂಡಿತ ಸೋಲನ್ನು ಕಾಣುವ ಅವಶ್ಯಕತೆ ಇಲ್ಲ. ಕಾರಣ ಈ ಕಡೆ ಭಾಗ್ಯ ಮತ್ತೊಂದು ಹೋಟೆಲ್ಗೆ ಹೋಗ್ತಾಳೆ. ಅಲ್ಲಿ ಆಲ್ರೆಡಿ ಕೆಲಸ ಬಿಟ್ಟು ಹೋಗ್ತಿದ್ದಾರೆ. ಅದನ್ನು ನೋಡಿದಂಥ ಭಾಗ್ಯ, ನಾನು ತುಂಬ ಚೆನ್ನಾಗಿ ಕಾಫಿ ಎಲ್ಲನೂ ಕೂಡ ಮಾಡ್ತೀನಿ, ನಾನು ಮಾಡಿಕೊಡ್ಲ, ನನ್ನ ಅತ್ತೆ ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಹೇಳ್ತಾರೆ. ಅಂದಾಗ ಸರಿ ನೋಡೋಣ ಮಾಡಮ್ಮ ಅಂತ ಹೇಳಿದಾಗ ತುಂಬ ಸಖತ್ತಾಗಿ ಕಾಫಿ ಮಾಡ್ತಾಳೆ, ತುಂಬ ಟೇಸ್ಟ್ಫುಲ್ ಆಗಿರುತ್ತೆ, ಅಮೃತ ಥರ ಇದೆ, ಇನ್ನು ಮುಂದೆ ನೀನೇ ಮಾಡಮ್ಮ ಅಂತ ಹೇಳಿ ಫೈನಲಿ ಭಾಗ್ಯಗೆ ಕೆಲಸ ಸಿಗತ್ತೆ. ಅಲ್ಲಿ ಸರ್ವರ್ಗೂ ಕೂಡ ಇವ್ರ ಹತ್ರನೇ ಒಂದು 10 ಕಾಫಿನ ತೊಗೊಂಡೋಗಿ ಕಸ್ಟಮರ್ಸ್ಗೆ ಕೊಡಿ ಅಂತ ಹೇಳ್ತಾರೆ. ಭಾಗ್ಯ ಫುಲ್ ಖುಷಿಯಾಗಿದ್ರೆ ಆ ಕಡೆ ಶ್ರೇಷ್ಠ ಕಾರಲ್ಲಿ ಕುಸ್ಮಾ ಆಂಟಿ ಮನೆಗೆ ಹೋಗ್ತಾ ಇದ್ರೆ ಈ ಕಡೆ ತಾಂಡವ್ ಕಾಲ್ ಮಾಡಿದೆ, ಏನು ಮಾಡ್ತಿದ್ಯಾ ಶ್ರೇಷ್ಠ, ಎಲ್ಲಿ ಅಂದಾಗ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗ್ತಿದ್ದೀನಿ, ಇಷ್ಟು ದಿನ ಮಾಡಿ ಸಹಿಸ್ಕೊಂಡು ಸಾಕಾಗಿದೆ, ಇನ್ನು ಮುಂದೆ ಯಾರ ಹತ್ರ ಏನೂ ಕೂಡ ಕೇಳುವುದಲ್ಲ, ಯಾರು ಕೂಡ ಈ ಶ್ರೇಷ್ಠನ ತಡೆಯೋಕ್ಕೂ ಆಗೋದಿಲ್ಲ. ಏನು ಅನ್ಕೊಂಡಿದ್ರ ನೀವೆಲ್ಲ ನನ್ನನ್ನು? ಈ ಶ್ರೇಷ್ಠ ಕೈಲಿ ಏನೂ ಆಗಲ್ಲ, ಮಾಡಿದ್ದನ್ನೆಲ್ಲ ಮಾಡ್ತಾ ಇದ್ರೆ ಇವಳನ್ನ ನೋಡಿಕೊಂಡು ಇವಳು ಸುಮ್ಮನೆ ಇರ್ತಾಳೆ ಅಂತ. ನನಗೂ ಕೂಡ ಸೆಲ್ಫ್ ರೆಸ್ಪೆಕ್ಟ್ ಬಿಹೇವಿಯರ್ ಅನ್ನೋದಿದೆ. ಅದಕ್ಕೆ ಕಲ್ಲೆಸ್ದು ಮಣ್ಣು ಹಾಕ್ತಿದ್ರೆ ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಇರ್ತೀನಿ ಅಂತ ಅನ್ಕೊಂಡಿದ್ಯಾ ತಾಂಡವ್ ನೀನು ಅಂತ ತುಂಬ ಸಿಟ್ಟಲ್ಲಿ ಬರ್ತಿದ್ದಾಳೆ. ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅವಳು ಕಾರ್ನೇ ಫಾಲೋ ಮಾಡಿಕೊಂಡು ಬರ್ತಿದ್ದಾನೆ. ಫೈನಲಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಮನೆಗೆ ಬಂದೇ ಬಿಡ್ತಾರೆ. ಈಶ್ವರಿ ಶ್ರೇಷ್ಠ ಕಾರಿಂದ ಇಳಿಯೋಕ್ಕೂ ಮೊನ್ನೆ ಆಲ್ರೆಡಿ ಪೂಜಾ ಮನೆ ಒಳಗಡೆ ಇದ್ದಾಳೆ. ಈ ಕಡೆ ಮನೆ ಒಳಗಡೆ ಮಕ್ಕಳು, ಮಾವ ಎಲ್ಲರೂ ಕೂಡ ಇದ್ರೆ, ಈ ಕಡೆ ಶ್ರೇಷ್ಠ ಮದುವೆ ಆಗಬಾರ್ದು ಅಂದಾಗ, ಅವಳು ಮದುವೆ ಆಗಬಾರ್ದು ಅಂದರೆ ನೀನು ನಮ್ಮ ಹತ್ರ ಹೇಳ್ತಿದ್ದೆ, ಅವಳು ಮದುವೆ ಆಗಬಾರ್ದು ಅಂತ ನೀನು ಯಾಕೆ ಹೇಳ್ತಿದ್ಯಾ ಅಂದಾಗ, ಯಾಕಂದರೆ ನನ್ನ ಅಕ್ಕನ ಜೀವನ ಹಾಳಾಗಬಾರ್ದು ಅಂತ ಅಂದಾಗ, ಅವಳು ಮದುವೆ ಆಗೋಕ್ಕೂ ಭಾಗ್ಯಂಗೂ ಏನು ಸಂಬಂಧ ಅಂತ ಕೇಳ್ತಿದ್ರೆ, ಅವಳು ಸರಿ ಇಲ್ಲ ಅಂತ ಸತ್ಯನ ಮುಚ್ಚಿಟ್ಟು ಮಾತಾಡ್ತಿದ್ದಾಳೆ. ಏನಿದು ಅಂತ ಕನ್ಫ್ಯೂಷನ್ ಆಗ್ತದೆ ಕುಸುಮ ಅವ್ರಿಗೆ. ಈ ಕಡೆ ಶ್ರೇಷ್ಠಗೆ ತಾಂಡವ್, ಪ್ಲೀಸ್ ಶ್ರೇಷ್ಠ ಒಳಗಡೆ ಹೋಗಬೇಡ, ಏನೂ ಮಾಡಬೇಡ, ಆಮೇಲೆ ಒಂದೋಗಿ ಮತ್ತೊಂದು ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರು. ಇಲ್ಲ ತಾಂಡವ್, ಇಷ್ಟು ದಿನ ನಾನು ಸುಮ್ಮನಿದ್ದಾಯ್ತು, ಇನ್ನು ಮುಂದೆ ಸುಮ್ಮನಿರೋ ಮಾತೇ ಇಲ್ಲ. ಏನಾಗಬೇಕು ಇವತ್ತು ಅದಾಗಲೇಬೇಕು, ಏನು ಮಾಡಬೇಕು ಅದನ್ನು ಮಾಡೇ ತೀರ್ತೀನಿ, ಯಾರೂ ಕೂಡ ನನ್ನನ್ನು ಅಡ್ಡ ಪಡಿಸೋಕೆ ಆಗೋದಿಲ್ಲ ಅಂತ ಹೇಳಿ ಬಿರುಗಾಳಿ ರೀತಿ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ಇನ್ನೇನು ಮಾಡೋದು, ತಾಂಡವ್ ಕೂಡ ಶ್ರೇಷ್ಠ ಜೊತೆ ಬರ್ತಿದ್ದಾನೆ. ಈ ಕಡೆ ಯಾಕೆ ಏನು ಅಂತ ಪೂಜಾನ ಪ್ರಶ್ನೆ ಮಾಡ್ತಿದ್ರೆ, ಎಲ್ಲವನ್ನ ಕೂಡ ನಾನು ಹೇಳ್ತೀನಿ, ಇವತ್ತು ಏನು ಹೇಳಬೇಕು ಏನು ಮಾಡಬೇಕು ಎಲ್ಲವನ್ನ ಕೂಡ ಮಾಡಿ ಹೇಳಿನೇ ಹೋಗ್ತೀನಿ ಅಂತಿದ್ರೆ ಪೂಜಾ ಅಲ್ಲಿ ನಡಗ್ತಿದ್ದಾಳೆ. ಪೂಜಾನೇ ನಡಗಿಸ್ಬಿಟ್ಲು ಶ್ರೇಷ್ಠ. ಈ ಕಡೆ ತಾಂಡವ್ ಕೂಡ ಶ್ರೇಷ್ಠ ಪಕ್ಕದಲ್ಲೇ ನಿಂತ್ಕೊಂಡಿದ್ದಾನೆ. ಎಲ್ಲರೂ ಕೂಡ ಇತ್ತ ಕಡೆನೇ ನೋಡ್ತಿದ್ರೆ ಇಲ್ಲಿ ಶ್ರೇಷ್ಠನ ನೋಡಿದ್ರೆ ತಾಂಡವ್ ಕೂಡ ನಡ್ಗ್ ಹೋಗ್ತಿದ್ದಾನೆ. ಏನಪ್ಪ ಇದು, ಅಲ್ಲಿ ಭಾಗ್ಯ ಒಂದು ದಾರಿನ ಹುಡ್ಕೋತಾ ಇದ್ರೆ ಬದುಕಿಗೆ, ಇಲ್ಲಿ ಅವಳ ಬದುಕೆ ಅಲ್ಲೋಲ ಕಲ್ಲೋಲವಾಗ್ತದೆ. ಹಾಗಾದ್ರೆ ಇಂದು ಶ್ರೇಷ್ಠ ತನ್ನ ಮತ್ತೆ ತಾಂಡವ್ ನಡುವೆ ಇರೋ ಸಂಬಂಧವನ್ನ ಬಟಾ ಬಯಲು ಮಾಡೋ ಎಲ್ಲ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಇಂದು ಬಟಾ ಬಯಲು ಹಾಗೆ ಬಿಡತ್ತ ಮಗನ ಅವತಾರ ಕೃಷ್ಣಲೀಲೆ ಸುನಂದ ಅವ್ರ ಮುಂದೆ ಹಾಗೆ ಕುಸುಮ ಆಂಟಿ ಮುಂದೆ ತೆರೆದುಕೊಂಡೇ ಬಿಡುತ್ತೆ. ಏನಾಗುತ್ತೆ, ದೊಡ್ಡ ಯುದ್ಧ ಕಾಂಡ ರಣರಂಗನೇ ನಡೆದು ಬಿಡುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.